ಜನವರಿ ಹದಿನೈದರಂದು ಸೂರ್ಯನು ಶನಿಯ ರಾಶಿಯಾದ ಮಕರ ರಾಶಿಯನ್ನು ಪ್ರವೇಶಿಸುತ್ತಾನೆ. ಸೂರ್ಯ ಮತ್ತು ಶನಿಯನ್ನು ಶತ್ರುಗಳೆಂದು ಹೇಳಲಾದರೂ ಅವರಿಬ್ಬರೂ ತಂದೆ ಮತ್ತು ಮಗ ಎಂದು ಪರಿಗಣಿಸಲಾಗಿದೆ. ಆದ್ದರಿಂದ ಸಂಕ್ರಾಂತಿಯಂದು ಸೂರ್ಯನು ಮಕರ ರಾಶಿಯನ್ನು ಪ್ರವೇಶಿಸಿದಾಗ ಅದು ಕೆಲವು ರಾಶಿಚಕ್ರ ಚಿಹ್ನೆಗಳಿಗೆ ಉತ್ತಮವಾಗಿರುತ್ತದೆ, ಇತರರಿಗೆ ಕೆಟ್ಟದ್ದಾಗಿರುತ್ತದೆ. ಈಗ ಸೂರ್ಯನು ಮಕರ ರಾಶಿಗೆ ಪ್ರವೇಶಿಸುವುದರಿಂದ ಯಾವ ರಾಶಿಯವರಿಗೆ ಏನು ಫಲ ಎಂದು ತಿಳಿಯೋಣ. ಮೇಷರಾಶಿ. ಮೇಷರಾಶಿಯಲ್ಲಿ ಸೂರ್ಯನು ಶಕ್ತಿಯುತ ದಶಮ ಸ್ಥಾನವನ್ನು ಅಲಂಕರಿಸಿ ಅದೃಷ್ಟವನ್ನು ತರಲಿದ್ದಾರೆ. ವೃತ್ತಿಯಲ್ಲಿ ಹೆಚ್ಚಿನ ಹಣ ಸಂಚಯನವಾಗಿ ಆರ್ಥಿಕ ಸ್ಥಿತಿ ಉತ್ತಮವಾಗಲಿದೆ. ನಿಮ್ಮ ವಲಯದಲ್ಲಿ ಗುರುತಿಸಲ್ಪಡುವಿರಿ ಮತ್ತು ನಿಮಗೆ ಹೆಚ್ಚಿನ ಪ್ರಾಮುಖ್ಯತೆ ದೊರೆಯುವುದು. ಉದ್ಯೋಗಿಗಳು ನೌಕರಿಯಲ್ಲಿ ಬಡ್ತಿ ಪಡೆಯುವ ಯೋಗವಿದೆ. ಹೊಸ ಉದ್ಯೋಗ ಪ್ರಾಪ್ತಿಯಾಗುವ ಯೋಗವನ್ನು ಕಾಣಬಹುದಾಗಿದೆ. ನೀವು ನಿರೀಕ್ಷಿಸಿದ್ದಕ್ಕೂ ಹೆಚ್ಚಿನ ವೃತ್ತಿ ಪ್ರಗತಿಯನ್ನು ಕಾಣುತ್ತೀರಿ. ಈ ಕಾರಣ ನಿಮ್ಮಲ್ಲಿ ಅಹಂಕಾರ ಬೆಳೆಯದಂತೆ ನೋಡಿಕೊಳ್ಳಿ ಹಾಗೂ ನಿಮ್ಮ ಮೇಲಾಧಿಕಾರಿ ಮತ್ತು ಸಹೋದ್ಯೋಗಿಗಳೊಂದಿಗೆ ನಮ್ರತೆಯಿಂದ ವರ್ತಿಸಿ. ವಿದ್ಯಾರ್ಥಿಗಳು ಈ ಅವಧಿಯಲ್ಲಿ ಉತ್ತಮ ಯಶಸ್ಸನ್ನು ಕಾಣಬಹುದಾಗಿದೆ. ವ್ಯಾಪಾರಸ್ಥರಿಗೆ ಲಾಭದ ಯೋಗವಿದೆ. ಈ ಬಾರಿಯ ಸಂಕ್ರಾಂತಿ ನಿಮಗೆ ಸಂತೋಷವನ್ನು ತರಲಿದೆ. ವೃಷಭ ರಾಶಿ. ವೃಷಭ ರಾಶಿಗೆ ಒಂಬತ್ತನೇ ಮನೆಯಲ್ಲಿ ತುಂಬಾ ಅದೃಷ್ಟ ತರಲಿದ್ದಾರೆ. ಸೂರ್ಯ ನಿಮ್ಮ ರಾಶಿಗೆ ನಿಮ್ಮ ವೃತ್ತಿಯಲ್ಲಿ ನಿರೀಕ್ಷೆಗೆ ಮೀರಿದ ಹಣ ನಿಮ್ಮ ಕೈ ಸೇರಲಿದೆ. ಉದ್ಯೋಗ ಮತ್ತು ವ್ಯಾಪಾರದ ದೃಷ್ಟಿಯಿಂದ ಈ ರಾಶಿ ಪರಿವರ್ತನೆಯು ಉತ್ತಮವಾಗಿರಲಿದೆ. ಈ ಸಮಯದಲ್ಲಿ ನೀವು ಆದರ್ಶವಾದಿಗಳಾಗಿ ನಿಮ್ಮ ನಂಬಿಕೆಯನ್ನು ರಕ್ಷಿಸಿಕೊಳ್ಳಲು ಯತ್ನಿಸುತ್ತೀರಿ. ನೀವು ನಿಮ್ಮ ವೃತ್ತಿ ಮತ್ತು ವ್ಯವಹಾರ ಭಾಗಿಗಳ ಮತ್ತು ಬಾಳ ಸಂಗಾತಿಯ ಮಾತನ್ನು ಗೌರವಿಸಬೇಕು. ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಆಸಕ್ತಿಯಿಂದ ಪಾಲ್ಗೊಳ್ಳುವುದಲ್ಲದೆ ದಾನಧರ್ಮಗಳನ್ನು ಮಾಡುವ ಯೋಗವಿದೆ. ವಿದೇಶಿ ಕಂಪನಿಗಳಲ್ಲಿ ಕೆಲಸಕ್ಕೆ ಆಹ್ವಾನ ಸಿಗುವ ಸಾಧ್ಯತೆಯೂ ಇದೆ. ಮಕ್ಕಳ ಬಗ್ಗೆ ಇರುವ ಚಿಂತೆ ದೂರಾಗಲಿದೆ. ಬರಡು ಅಥವಾ ಕೆಲಸಕ್ಕೆ ಬಾರದ ಆಸ್ತಿಯು ಈಗ ಉಪಯೋಗಕ್ಕೆ ಬರುವುದು. ವಹಿವಾಟಿನಲ್ಲಿ ಎಚ್ಚರಿಕೆಯ ಹೆಜ್ಜೆಗಳನ್ನು ಇಡುವುದು ಒಳಿತು. ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಈ ಪರಿವರ್ತನೆ ಮಿಶ್ರಫಲವನ್ನು ನೀಡಲಿದೆ. ಈ ಸಮಯದಲ್ಲಿ ನಿಮ್ಮ ಹಣಕಾಸಿನ ನ್ಯೂನತೆಗಳು ಎದ್ದು ಕಾಣುವುದು. ನೀವು ಸಮಸ್ಯೆಗಳನ್ನು ಅರಿತು ಲೋಪದೋಷಗಳನ್ನು ಸರಿಪಡಿಸಿಕೊಳ್ಳಿ. ವ್ಯಾವಹಾರಿಕ ಹಾಗೂ ಸಂಸಾರಿಕ ಸಮಸ್ಯೆ ತಲೆದೋರಬಹುದು. ಸಮಾಧಾನದಿಂದ ನಿಯಂತ್ರಿಸಿ. ಉದ್ಯೋಗ ಮತ್ತು ವ್ಯಾಪಾರ ಸಾಧಾರಣವಾಗಿರಲಿದ್ದು ಆಕಸ್ಮಿಕ ಖರ್ಚು ಎದುರಾಗುವ ಸಾಧ್ಯತೆಯಿದೆ. ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸುವುದು ಉತ್ತಮ. ಸಮತೋಲನ ಆಹಾರ ಕ್ರಮ ಅಳವಡಿಸಿಕೊಳ್ಳಿ.
ನಿತ್ಯ ಸೂರ್ಯ ನಮಸ್ಕಾರ ಮಾಡಿ. ಕರ್ಕರಾಶಿ. ಕರ್ಕರಾಶಿಗೆ ಏಳನೇ ಮನೆಗೆ ಪ್ರವೇಶ. ನೀವು ನಿಮ್ಮ ವೈಯಕ್ತಿಕ ಮತ್ತು ವೃತ್ತಿ ಜೀವನದಲ್ಲಿ ಸಮತೋಲನ ಕಾಪಾಡಿಕೊಳ್ಳಬೇಕಾಗುವುದು. ಇಲ್ಲದಿದ್ದರೆ ಒಂದಕ್ಕೊಂದು ಸೇರಿ ಸಂಘರ್ಷಗಳಾಗುವ ಸಾಧ್ಯತೆ ಇದೆ. ಹಾಗಾಗಿ ವಿನಮ್ರವಾಗಿ ವರ್ತಿಸಿ. ಈ ರಾಶಿಯವರು ಮಿಶ್ರ ಫಲವನ್ನು ಪಡೆಯಲಿದ್ದಾರೆ. ಉದ್ಯೋಗ ಮತ್ತು ವ್ಯಾಪಾರವೂ ಉತ್ತಮವಾಗಲಿದೆ. ಉದ್ಯೋಗದಲ್ಲಿ ಬಡ್ತಿ ಪಡೆಯುವ ಸಂಭವ ಮತ್ತು ಸಾಮಾಜಿಕ ಪ್ರತಿಷ್ಠೆ ಹೆಚ್ಚುವ ಸಾಧ್ಯತೆಯಿದೆ. ಈ ಸಮಯದಲ್ಲಿ ಹೆಚ್ಚಿನ ಪರಿಶ್ರಮ ಮಾಡಬೇಕು ಮತ್ತು ಯಾವುದೇ ಕೆಲಸಗಳನ್ನು ಪೂರ್ಣಗೊಳಿಸಿ ಅರ್ಧಕ್ಕೆ ಕೈಬಿಡುವುದು ಬೇಡ. ಯಾರಿಂದಾದರೂ ಸಲಹೆಯನ್ನು ಪಡೆಯುವುದಾದರೆ ಆ ವ್ಯಕ್ತಿ ಅರ್ಹರೇ ಅಲ್ಲವೇ ತಿಳಿದು ಮುಂದುವರೆಯಿರಿ. ಆರೋಗ್ಯದ ಬಗ್ಗೆ ನಿಗಾ ವಹಿಸುವುದು ಉತ್ತಮ. ಸಿಂಹ ರಾಶಿ. ಸಿಂಹ ರಾಶಿಯ ಆರನೇ ಮನೆಗೆ ಸೂರ್ಯನ ಪ್ರವೇಶ. ಆರನೇ ಮನೆಯಲ್ಲಿ ಸೂರ್ಯನು ಒಳಿತನ್ನೇ ನೀಡುವನು. ಸಮಾಜದಲ್ಲಿ ಗುರುತಿಸಲ್ಪಡುವಿರಿ. ಕಾರ್ಯಕ್ಷೇತ್ರದಲ್ಲಿ ಬುದ್ಧಿವಂತಿಕೆಯಿಂದ ಕೆಲಸ ನಿರ್ವಹಿಸಿದಲ್ಲಿ ಯಶಸ್ಸನ್ನು ಪಡೆಯಬಹುದಾಗಿದೆ. ನಿಮ್ಮ ಪ್ರತಿಸ್ಪರ್ಧಿಗಳ ಮೇಲೆ ವಿಜಯ ಸಾಧಿಸುವಿರಿ. ವ್ಯಾಪಾರದಲ್ಲಿ ಲಾಭವಾಗುವುದು. ಸ್ವಂತ ವ್ಯಾಪಾರ ವ್ಯವಹಾರ ಮಾಡಲಿಚ್ಛಿಸುವವರಿಗೆ ಉತ್ತಮ ಸಮಯ. ಸರ್ಕಾರಿ ನೌಕರರಿಗೆ ಒಳಿತು. ಸರ್ಕಾರಿ ಉದ್ಯೋಗಕ್ಕಾಗಿ ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯುತ್ತಿರುವವರಿಗೆ ಉತ್ಕೃಷ್ಟವಾದ ಕಾಲ. ಕೋರ್ಟ್ ಕಚೇರಿ ವ್ಯವಹಾರಗಳು ಈ ರಾಶಿಯವರಿಗೆ ಅನುಕೂಲಕರವಾಗಿರಲಿದೆ. ನಿಮ್ಮಲ್ಲಿ ಧೋರಣೆಯ ಮನಸ್ಥಿತಿ ಏರ್ಪಡಬಹುದು. ಇದರಿಂದಾಗಿ ನಿಮ್ಮ ಬಗ್ಗೆ ಜನರಲ್ಲಿರುವ ಅಭಿಪ್ರಾಯಕ್ಕೆ ಕಳಂಕ ಬರಬಹುದು. ಹಾಗಾಗಿ ನಿಮ್ಮ ನಡವಳಿಕೆ ಮತ್ತು ಮಾತಿನಲ್ಲಿ ವಿನಮ್ರತೆ ಇರಲಿ. ಸಾಲ ನೀಡುವಾಗ ಎಚ್ಚರಿಕೆ ವಹಿಸುವುದು ಅಗತ್ಯ. ಈ ಸಮಯದಲ್ಲಿ ನಿಮಗೆ ನಿದ್ರಾಭಂಗವಾಗಬಹುದು. ಸ್ವಾಸ್ಥ್ಯಕ್ಕೆ ಸಂಬಂಧಿಸಿದಂತೆ ಚಿಂತೆ ಹೆಚ್ಚಲಿದೆ. ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಹೆಚ್ಚಿನ ಹಣ ಖರ್ಚಾಗುವುದು. ಅದು ವಿದ್ಯಾಭ್ಯಾಸ ಅಥವಾ ವೈದ್ಯಕೀಯ ಮತ್ತಿತರ ವೆಚ್ಚಗಳಿರಬಹುದು. ಕೆಲವೊಂದು ವೆಚ್ಚವಾದರೂ ಅದರಿಂದ ನಿಮಗೆ ತೃಪ್ತಿ ಸಮಾಧಾನ ಸಿಗುವುದು. ಶನಿಯ ದೃಷ್ಟಿ ನಿಮ್ಮ ಕಾರ್ಯಗಳ ಮೇಲೆ ಇರುವುದರಿಂದ ಯಾವುದನ್ನು ಅತಿಯಾಗಿ ಮಾಡಲು ಹೋಗಬೇಡಿ. ಅದು ನಿಮಗೆ ಹೊರೆಯನಿಸಬಹುದು. ನಿಮ್ಮ ಮೇಲಾಧಿಕಾರಿಗಳೊಂದಿಗೆ ವಾದಕ್ಕಿಳಿಯಬೇಡಿ. ಇದರಿಂದ ವೃತ್ತಿ ಜೀವನದಲ್ಲಿ ಸಮಸ್ಯೆಗಳಾಗಬಹುದು. ವ್ಯವಹಾರದಲ್ಲಿ ಹೆಚ್ಚಿನ ಲಾಭ ಸಿಗದಿದ್ದರೂ ಕಳೆದುಕೊಂಡ ಹಣವನ್ನು ಹಿಂತಿರುಗಿ ಪಡೆಯುವಿರಿ. ಇಂಧನ ವಲಯದಲ್ಲಿ ಕೆಲಸ ಮಾಡುತ್ತಿರುವವರಿಗೆ ಒಳ್ಳೆಯ ಪ್ರೋತ್ಸಾಹ ಮತ್ತು ಉತ್ತೇಜನ ದೊರೆಯುವುದು. ಈ ಸಮಯದಲ್ಲಿ ಮೊಂಡು ಪ್ರವೃತ್ತಿ ಬರಬಹುದು. ಇದರಿಂದ ನಿಮ್ಮ ಪ್ರೀತಿ ಜೀವನದಲ್ಲಿ ಒಡಕು ಉಂಟಾಗಬಹುದು. ಶತ್ರುಧ್ವಂಸವಾಗುವುದು. ಸತಿ ಪತಿ ಕಲಹ ಇತ್ಯರ್ಥವಾಗುವುದು. ಮಕ್ಕಳ ವಿಷಯದಲ್ಲಿದ್ದ ಗೊಂದಲ ನಿವಾರಣೆ. ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರವಹಿಸಿ. ತುಲಾ ರಾಶಿ. ತುಲಾ ರಾಶಿಗೆ ನಾಲ್ಕನೇ ಮನೆಯಾದ ಕುಟುಂಬ ಸ್ಥಾನದಲ್ಲಿ ಚಲನೆ. ಸರ್ಕಾರಿ ಉದ್ಯೋಗಿಗಳಿಗೆ ಉತ್ತೇಜನಕಾರಿ ಸಮಯ. ಕಲಾವಿದರಿಗೆ ಇದು ಶುಭ ಸಮಯ.
ಹೊಸ ವ್ಯಾಪಾರ ಪ್ರಾರಂಭಿಸುವಿರಿ. ಈ ಸಮಯದಲ್ಲಿ ಕುಟುಂಬದಲ್ಲಾಗುವ ಸಮಸ್ಯೆಯಿಂದ ಮಾನಸಿಕ ಅಶಾಂತಿಯನ್ನು ಹೊಂದುವ ಸಾಧ್ಯತೆ ಇದೆ. ನಿಮ್ಮಲ್ಲಿ ಜಡತ್ವ, ನಿರುತ್ಸಾಹ ಮತ್ತು ಸುಸ್ತಿನ ಅನುಭವ ಜೊತೆಗೆ ಬಾಳ ಸಂಗಾತಿಯ ಜೊತೆ ಅತೃಪ್ತಿಗಳು ಕಾಡುವುದು, ಅವರ ನ್ಯೂನ್ಯತೆಗಳನ್ನು ಎತ್ತಿ ಹಿಡಿಯುವ ಮನಸ್ಥಿತಿ ಬರಬಹುದು. ಹಾಗಾಗಿ ಕುಟುಂಬ ಮತ್ತು ನಿಮ್ಮ ಸುತ್ತಮುತ್ತಲಿನವರ ಜೊತೆ ಒಳ್ಳೆಯ ಬಾಂಧವ್ಯ ನೆಲೆಗೊಳಿಸಿಕೊಳ್ಳಿ. ಕೆಲಸ ಕಾರ್ಯಗಳಿಗೆ ಸಮಸ್ಯೆ ಎದುರಾಗುವ ಸಂಭವವಿದೆ. ಶ್ರದ್ಧೆ ಮತ್ತು ವಿಶ್ವಾಸದಿಂದ ಮುಂದುವರೆದಲ್ಲಿ ಜಯ ನಿಮ್ಮದಾಗುತ್ತದೆ. ನೀವು ಒಬ್ಬಂಟಿಯಾಗಿರುತ್ತೀರಿ. ಜೀವನ ಶೈಲಿಯ ಸಮಸ್ಯೆಗಳು ನಿಮ್ಮನ್ನು ಕಾಡಬಹುದು. ಹಾಗಾಗಿ ನೀವು ನಿಮ್ಮನ್ನು ಹೆಚ್ಚಿನ ಪರಿಶ್ರಮದಲ್ಲಿ ತೊಡಗಿಸಿಕೊಳ್ಳುವುದು ಉತ್ತಮ. ನಿಮ್ಮ ಜಮೀನಿಗೆ ಸಂಬಂಧಿಸಿದ ವಿಷಯಗಳು ಸುಗಮವಾಗಿ ಪೂರ್ಣಗೊಳ್ಳಲಿವೆ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಸೂರ್ಯನ ಚಲನೆ ನಿಮ್ಮ ಮೂರನೇ ಮನೆಯಲ್ಲಿ ನಿಮಗೆ ಒಳ್ಳೆಯ ಆತ್ಮವಿಶ್ವಾಸ ಮತ್ತು ಶಕ್ತಿಯು ವೃದ್ಧಿಯಾಗಲಿದ್ದು ಕಾರ್ಯಕ್ಷೇತ್ರದಲ್ಲಿ ಸಫಲತೆ ದೊರೆಯಲಿದೆ. ನಿಮ್ಮ ವೃತ್ತಿ ಜೀವನ ಮತ್ತು ಹಣಕಾಸಿನ ಸ್ಥಿತಿಗೆ ಈ ಚಲನೆ ಉತ್ತಮವಾಗಿದೆ. ಮಹಿಳೆಯರಿಗೆ ಉದ್ಯೋಗದಲ್ಲಿ ಬಡ್ತಿ ಮತ್ತು ಹೊಸ ಉದ್ಯೋಗಕ್ಕೆ ಆಹ್ವಾನ ಬರುವ ಸಾಧ್ಯತೆ ಇದೆ. ಮನೆ ಕಟ್ಟಲು ಶುಭ ಸಮಯ. ನೀವು ನಿಮ್ಮ ವೃತ್ತಿ ಜೀವನದಲ್ಲಿ ದಿಟ್ಟ ಹೆಜ್ಜೆಗಳನ್ನು ಇಡುವಿರಿ. ಈ ಸಮಯದಲ್ಲಿ ನೀವು ಸ್ವಾವಲಂಬಿಗಳಾಗುವುದು ಉತ್ತಮ. ನಿಮ್ಮ ವೃತ್ತಿ ಜೀವನಕ್ಕೆ ನಿಮ್ಮ ಕುಟುಂಬದಲ್ಲಿ ನಿಮಗೆ ಅನುಕೂಲಕರ ವಾತಾವರಣ ಇರುವುದಿಲ್ಲ. ಹಾಗಾಗಿ ಅತಿಯಾದ ಆತ್ಮವಿಶ್ವಾಸ ಸಲ್ಲದು. ನಿಮ್ಮ ಒಳ್ಳೆಯ ಆರೋಗ್ಯಕ್ಕೆ ನಿಮ್ಮ ಆರಾಮ ವಲಯ, ಕಂಫರ್ಟ್ ಝೋನ್ನ ಹೊರಗೆ ಬಂದು ವ್ಯಾಯಾಮ, ಯೋಗ ಇತ್ಯಾದಿಗಳ ಕಡೆ ಗಮನವಹಿಸಬೇಕು. ಒಡಹುಟ್ಟಿದವರಿಂದ ಸ್ವಲ್ಪ ಸಮಸ್ಯೆಗಳು ಬರಬಹುದು. ವಿದ್ಯಾರ್ಥಿಗಳಿಗೆ ಉತ್ತಮ ಫಲಯೋಗವಿದೆ. ವಿದೇಶ ಪ್ರವಾಸಕ್ಕೆ ಪ್ರಯತ್ನಿಸುತ್ತಿದ್ದರೆ ಈ ಸಮಯ ಉತ್ತಮವಾಗಿದೆ. ಧನು ರಾಶಿ. ಧನು ರಾಶಿಯವರಿಗೆ ಸೂರ್ಯ ಅದೃಷ್ಟ ಯೋಗವನ್ನು ನಿಮ್ಮ ಕುಟುಂಬಕ್ಕೆ ತರಲಿದ್ದಾರೆ. ಆರ್ಥಿಕ ಸ್ಥಿತಿ ಉತ್ತಮವಾಗಲಿದೆ. ಆಕಸ್ಮಿಕ ಧನಲಾಭವಾಗುವ ಸಾಧ್ಯತೆಯಿದೆ. ಆರೋಗ್ಯ ಉತ್ತಮವಾಗಿರುವುದು. ವಿದೇಶ ಪ್ರಯಾಣ ಯೋಗವಿದೆ. ಶುಭ ಕಾರ್ಯಗಳು ನೆರವೇರುವುದು. ಹೋಮ, ಹವನ, ಪೂಜಾ ಕಾರ್ಯಗಳನ್ನು ಈ ಸಮಯದಲ್ಲಿ ಮಾಡಿಕೊಳ್ಳಬಹುದು. ನಿಮ್ಮ ಕುಟುಂಬದವರ ಸಹಾಯ ನಿಮಗಿರುತ್ತದೆ. ಆದರೆ ಕುಟುಂಬದವರ ಮತ್ತು ನಿಮ್ಮ ತಂದೆಯವರೊಂದಿಗೆ ನಿಮ್ಮ ಅಭಿಪ್ರಾಯ ಭೇದದಲ್ಲಿ ಸ್ವಲ್ಪ ಸಮಸ್ಯೆಗಳು ತಲೆದೋರಬಹುದು. ಅಧಿಕಾರ ಪ್ರಾಪ್ತಿಯಾಗುವುದು. ಇದು ನಿಮಗೆ ಸಕಾರಾತ್ಮಕ ಸಮಯ. ಸಮಾಜ ಸೇವೆಯನ್ನು ಮಾಡಬಹುದು. ಹಣಕಾಸಿನ ನಿರ್ಧಾರಕ್ಕೆ ಒಳ್ಳೆಯದು. ಮನೆ ಕಟ್ಟುವ ಅಥವಾ ಭೂಮಿ ಖರೀದಿಗೆ ನುರಿತ ಪಂಡಿತರನ್ನು ಚರ್ಚಿಸಿ ನಂತರ ನಿರ್ಧರಿಸಿ. ತಂದೆ ತಾಯಿಯ ಆರೋಗ್ಯದ ಬಗ್ಗೆ ಗಮನವಿರಲಿ. ಮಕರ ರಾಶಿ. ಮಕರ ರಾಶಿ ಜನ್ಮಕ್ಕೆ ಸೂರ್ಯನ ಪ್ರವೇಶ ಧನಾತ್ಮಕ ಬದಲಾವಣೆ ತರಲಿದ್ದಾರೆ. ಅಪವಾದಗಳಿಂದ ಮುಕ್ತಿ. ಭೂಮಿ ಮತ್ತು ವಾಹನ ಯೋಗ.
ಸರ್ಕಾರಿ ನೌಕರರಿಗೆ ಶುಭ ಸಮಯ. ಫರ್ಟಿಲೈಸರ್ಸ್, ಪೆಸ್ಟಿಸೈಡ್ಸ್ ವ್ಯಾಪಾರಿಗಳಿಗೆ ಶುಭವಿದೆ. ವಿದ್ಯಾರ್ಥಿಗಳು ಯಶಸ್ಸನ್ನು ಕಾಣಬಹುದಾಗಿದೆ. ಈ ಸಮಯದಲ್ಲಿ ಎಲ್ಲಾ ವಲಯದಲ್ಲೂ ಪ್ರಮುಖ ಬದಲಾವಣೆಗಳು ಕಂಡುಬರುವುದು. ವ್ಯವಹಾರ ವಿಸ್ತರಿಸುವಿರಿ. ವೈದ್ಯಕೀಯ ರಂಗದಲ್ಲಿ ಕೆಲಸ ಮಾಡುತ್ತಿರುವವರಿಗೆ ಉತ್ತಮ. ಮಹಿಳೆಯರು ಉತ್ತಮ ಸಾಧನೆ ಮಾಡುವರು. ಕುಟುಂಬ ಮತ್ತು ವೃತ್ತಿ ಜೀವನದಲ್ಲಿ ಸ್ವಲ್ಪ ಕಷ್ಟಕರ ಸಂಬಂಧಗಳು ಏರ್ಪಡುವವು. ಎಲ್ಲವನ್ನೂ ಸಕಾರಾತ್ಮಕವಾಗಿ ಸ್ವೀಕರಿಸಿದರೆ ನೀವು ಜಯಶಾಲಿಯಾಗಿ ಹೊರಹೊಮ್ಮುವಿರಿ. ಯಾವುದೇ ದಾಖಲೆಗಳಿಗೆ ನಿಮ್ಮ ಶ್ಯೂರಿಟಿ ಹಾಕಬೇಡಿ. ವಾಹನ ಮತ್ತು ಅಗ್ನಿ ಅವಘಡಗಳು ಆಗುವ ಸಂಭವವಿದೆ, ಎಚ್ಚರಿಕೆಯಿಂದಿರಿ. ನೀವೇ ಶ್ರೇಷ್ಠ ಎಂದು ಪರಿಗಣಿಸಿದರೆ ಎಲ್ಲ ನಿಮ್ಮ ವಿರುದ್ಧವಾಗಿ ನಡೆಯುವುದು. ಹಾಗಾಗಿ ನಮ್ರತೆಯಿಂದ ವರ್ತಿಸಿ. ಈ ಸಮಯದಲ್ಲಿ ನಿಮ್ಮ ಶರೀರ ಸದೃಢತೆಯನ್ನು ಪಡೆಯುತ್ತದೆ. ಕುಂಭ ರಾಶಿ. ಕುಂಭ ರಾಶಿ ಈ ಸಮಯ ಯಾವುದೇ ಕೆಲಸಗಳನ್ನು ಮಾಡಬೇಕಾದರೂ ಯೋಚಿಸಿ, ವಿಮರ್ಶಿಸಿ ನಂತರ ನಿರ್ಧಾರಗಳನ್ನು ತೆಗೆದುಕೊಳ್ಳಿ. ಕಲಹಗಳಾಗುವ ಸಂಭವವಿದೆ. ತಂದೆ ಆರೋಗ್ಯದಲ್ಲಿ ಗಮನವಿರಲಿ. ಕುಟುಂಬದವರಿಗಾಗಿ ಹೆಚ್ಚಿನ ಹಣ ವ್ಯಯವಾಗುವುದು. ವೃತ್ತಿ ಮತ್ತು ವ್ಯವಹಾರದಲ್ಲಿ ಹೆಚ್ಚಿನ ಅಪೇಕ್ಷೆ ಮಾಡದಿರುವುದು ಉತ್ತಮ. ಒತ್ತಡದಿಂದ ದೂರಾಗುವಿರಿ. ನೀವು ವಿದೇಶಕ್ಕೆ ಹೋಗಲು ಬಯಸುತ್ತಿದ್ದರೆ ಅದು ವಿದ್ಯಾಭ್ಯಾಸ ಅಥವಾ ವೃತ್ತಿಗಾಗಿ ಇರಬಹುದು. ಅದರಿಂದ ಒಳಿತಾಗುವುದು. ಎಕ್ಸ್ಪೋರ್ಟ್ ಮತ್ತೆ ಇಂಪೋರ್ಟ್ ವ್ಯವಹಾರದಲ್ಲಿ ಲಾಭವಾಗುವುದು. ವಿದೇಶದಲ್ಲಿ ವಿದ್ಯಾಭ್ಯಾಸಕ್ಕೆ ಆಶಿಸುತ್ತಿರುವವರಿಗೆ ಇದು ಸಕಾಲ. ಮಹಿಳೆಯರಿಗೆ ಉದ್ಯೋಗ ಪ್ರಾಪ್ತಿಯಾಗುವುದು ಮತ್ತು ಕಳೆದುಕೊಂಡ ಹಣ ವಾಪಸ್ಸಾಗುವುದು. ನಿತ್ಯ ಸೂರ್ಯೋದಯಕ್ಕೆ ಮುಂಚಿತವಾಗಿ ಏಳುವುದು ಉತ್ತಮ. ಮೀನ ರಾಶಿ. ಮೀನ ರಾಶಿಯಲ್ಲಿ ಏಕಾದಶ ಸ್ಥಾನ, ಆಶಾವಾದ ಜೀವನ, ವೃತ್ತಿ ವ್ಯಾಪಾರ ಬದಲಾವಣೆಯಾಗುವ ಸಾಧ್ಯತೆ, ಆಕಸ್ಮಿಕ ಧನ ಪ್ರಾಪ್ತಿ ಯೋಗವಿದೆ. ಹೊಸ ವ್ಯಾಪಾರ, ಹೊಸ ಯೋಜನೆಗಳಿಗೆ ಚಾಲನೆ ನೀಡುವಿರಿ. ವ್ಯಾಪಾರಿಗಳಿಗೆ ಲಾಭವಾಗುವ ಸಾಧ್ಯತೆ ಇದೆ. ಶತ್ರುಗಳು ಮಿತ್ರರಾಗುತ್ತಾರೆ. ಅಭಿವೃದ್ಧಿಗೆ ಒಳಿತು ಹಾಗೂ ನಿಮ್ಮ ವೃತ್ತಿ ಜೀವನಕ್ಕೂ ಒಳ್ಳೆಯ ಸಮಯ. ಉದ್ಯೋಗದಲ್ಲಿ ಭದ್ರತೆ, ಸಂಪರ್ಕಗಳು ವಿಸ್ತರಿಸುವುದು, ಉನ್ನತ ಸ್ಥಾನಮಾನದ ವ್ಯಕ್ತಿಗಳ ಪರಿಚಯವಾಗುವುದು. ವೃತ್ತಿ ಸ್ಥಳದಲ್ಲಿ ಹೆಚ್ಚಿನ ಸಮರ್ಪಕ ವ್ಯಕ್ತಿಯಾಗುವಿರಿ. ವೃತ್ತಿ ವ್ಯವಹಾರಗಳಲ್ಲಿ ಲಾಭವನ್ನು ಕಾಣುವಿರಿ. ಮಕ್ಕಳು ಹೆಚ್ಚಿನ ಅಭಿವೃದ್ಧಿಯನ್ನು ಕಾಣುವರು ಮತ್ತು ನಿಮಗೆ ಅವರ ಮೇಲೆ ಹೆಮ್ಮೆಯಾಗುವುದು. ಸಂತಾನ ಅಪೇಕ್ಷೆಯಲ್ಲಿ ಇರುವವರಿಗೆ ಒಂದು ಆಶಾಕಿರಣ ದೊರೆಯಬಹುದು. ಹೊಸದಾಗಿ ಸ್ವಂತ ಉದ್ಯಮ ಪ್ರಾರಂಭಿಸಲು ಇಚ್ಛಿಸುತ್ತಿರುವವರಿಗೆ ಅತ್ಯುತ್ತಮ ಸಮಯ. ವಿವಾಹ ಯೋಗವಿದೆ. ಹೆಚ್ಚಿನ ಆದಾಯಕ್ಕಾಗಿ ಹೊಸ ಆಯಾಮಗಳನ್ನು ಹುಡುಕುವಿರಿ. ಕುಟುಂಬದ ಹಿರಿಯರೊಡನೆ ವಾದ ವಿವಾದ ಮಾಡದಿರುವುದು ಉತ್ತಮ. ಈ ಸಮಯ ನಿಮ್ಮ ಆಸೆ ಪೂರೈಸುವ ಮತ್ತು ಮಾರ್ಗದರ್ಶನ ನೀಡುವ ಚಲನೆಯಾಗಿದೆ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ಮಾಹಿತಿ ಇಷ್ಟವಾದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಬೆಲ್ ಐಕಾನ್ ಪ್ರೆಸ್ ಮಾಡಿ.